ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನೀವು ನೋಡ್ತಿದ್ದೀರಾ Bhagirathi kannada vlogs. Friends, ಇವತ್ತು ನಮ್ಮ ಹೊಸ ಅಕ್ಕಿ ಊಟ ನಮ್ಮ ಕುಟುಂಬದ ಮನೆಯಲ್ಲಿ, ಅಂದರೆ ಯಶೋದಕ್ಕನ ಮನೆಯಲ್ಲಿ, ಶ್ರೇಯ ಎಲ್ಲ ಇದ್ದಲ್ಲ ಅವಳ ಮನೆಯಲ್ಲಿ. ಹಾಗೆ ಅಲ್ಲಿಗೆ ಹೊರಟಿದ್ದೆ ನಾನು. ಅಲ್ಲಿಗೆ ಹೋದ್ಮೇಲೆ ನಾನಿನ್ನು ವೀಡಿಯೋ ಮಾಡ್ತೇನೆ. ಈಗ ಮನೆಯಿಂದ ಹೊರಟದಷ್ಟೇ. ಇಲ್ಲಿ ಎಲ್ಲ ಕೆಲಸ ಮುಗಿಸಿ ಅಲ್ಲಿಗೆ ಹೊರಡ್ತಾ ಇದ್ದೇನೆ. ಮಕ್ಕಳೆಲ್ಲ ಆಗಲೇ ಹೋಗಿದ್ದಾರೆ. ಮತ್ತು ಮನೆ ತುಂಬಿಸಲಿಕ್ಕೆ ಕೂಡ ಇತ್ತು ಇವತ್ತು. ಹಾಗೆ ಅದನ್ನೆಲ್ಲ ಹಾಗೆ ಈಗ ನಾವು ಅಲ್ಲಿ ಊಟದೆಲ್ಲ ವ್ಯವಸ್ಥೆ ಆಗಬೇಕಲ್ಲ, ಅಡಿಗೆ ಎಲ್ಲ, ಹಾಗೆ ಹೋಗ್ತಾ ಇದ್ದೇವೆ. ಹಾಗೆ ನಾನು ಹೋಗ್ತಾ ಇದ್ದೇನೆ ಈಗ. ನಮ್ಮ ಮಿಕ್ಸಿ ಎಲ್ಲ ಅಲ್ಲಿ ಬೇಕಾಗ್ತದೆ, ಅದಕ್ಕೆ ಮಿಕ್ಸಿ ಎಲ್ಲ ಕೊಂಡೋಗ್ತಾ ಇದ್ದೇನೆ. ಅಂದರೆ ಎರಡೆರಡು ಮಿಕ್ಸಿ ಬೇಕಾಗ್ತದೆ. ಅಂದರೆ ಇದು ಸ್ವಲ್ಪ ಫಾಸ್ಟ್ ಗ್ರೈಂಡ್ ಆಗ್ತದೆ ಇದರಲ್ಲಿ. ಅಂದರೆ 900 ವ್ಯಾಟ್ ಇದು. ಹಾಗೆ ಅಲ್ಲಿ ಎಲ್ಲ ಇರೋದು ಕಡಿಮೆ ವ್ಯಾಟ್ ಇದ್ದು. ಹಾಗೆ ಇದರಲ್ಲಿ ಬೇಗ ಆಗ್ತದೆ ಅಂತೇಳಿ ಇದನ್ನು ಕೊಂಡೋಗ್ತಾ ಇದ್ದೇನೆ. ಸರಿ, ಹಾಗಾದರೆ ಅಲ್ಲಿ ಹೋದ್ಮೇಲೆ ಸಿಗ್ತೇನೆ. ಬಿಸಿಲು ಬರ್ತಾ ಉಂಟು ಮುಖಕ್ಕೇನೆ.
ಫ್ರೆಂಡ್ಸ್, ನಾನು ತಲುಪುವಷ್ಟರಲ್ಲಿ ನನ್ನ ಚಿಕ್ಕ ಮೈದುನ ಅಲ್ಲಿ ಅರಿವೆಯನ್ನು ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಈ ಸಲ ಹೊಸ ಮನೆಯಲ್ಲಿ ಹೊಸ ಅಕ್ಕಿ ಊಟ ಮಾಡ್ತಾ ಇದ್ದೇವೆ. ಎರಡು ಮೂರು ತುಂಬ ವರ್ಷಗಳಿಂದ ನಾವು ಹಳೆ ಮನೆಯಲ್ಲಿ ಇದ್ದುದರಿಂದ ಈ ಸಲ ಹೊಸ ಮನೆಯಲ್ಲಿ ನಾವು ಪುದ್ವಾರನ್ನು ಮಾಡ್ತಾ ಇದ್ದೇವೆ. ಅಂದರೆ ತುಳುವಿನಲ್ಲಿ ಪುದ್ವಾರ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಹೊಸ ಅಕ್ಕಿ ಊಟ ಅಂತ ಹೇಳ್ತಾರೆ. ಹಾಗೆಯೇ ಇಲ್ಲಿ ನಾನು ಬಂದು ಇದು ಎಂತಂದರೆ ಮುಳ್ಳು ಸೌತೆ ಇರ್ತದಲ್ಲ ದೊಡ್ಡದು, ಅದರ ಸಾರು ಸಾಂಬಾರು ಮಾಡಲಿಕ್ಕೆ ಉಂಟು. ಅದಕ್ಕೋಸ್ಕರ ಅದನ್ನು ನಾನು ಇಲ್ಲಿ ರೆಡಿ ಮಾಡ್ತಿದ್ದೇನೆ. ನಾನು ಮತ್ತು ದೊಡ್ಡಪ್ಪ ಇಬ್ಬರು ಕೂಡ.
ಫ್ರೆಂಡ್ಸ್, ಎಂಕುಲು ಯಾನ್ಲ ದೊಡ್ಡಪ್ಪಲ ಮುಲ್ಪ ತೆಕ್ಕರ್ಪೆ ಮುರೊಂದುಲ್ಲ. ಮಲ್ಲ ಚೆಕ್ಕರ್ಪೆ ಕೆಲ ಒಂತಂತೆ ಪೋತುಂಡು. ಆ ಮುಲ್ಪ ಇಲ್ಲಡೆ ಆಯಿನ ಅಂಚ ಪಾಡೊಂದು.
ಎಂಚನ? ಚಕ್ಕರ್ ಊರ್ಗಾಪುಚಿ.
ಅಂದು.
ಘಟ್ಟದವೇ ಅವು ಪರ್ಮಳದ್ದು. ನಮ್ಮ ಒಂದು ಗೆಡ್ಡ ಗಡ್ಡೆ ಅನ್ಕೊಂಡು ಲತ್ತ ಚಕ್ಕರ್ ಮೂರು.
ಓ, ಯಾನ್ ಕನ್ನಡಡು ಪಾತೆರ್ನ, ತುಳುಟು ಪಾತೆರ್ನ. ತೊಂದರೆ ಇಜ್ಜಿಂದಿಗೆರೆಪ್ಪು ಏನ ಮಾತೆರ್ದಲ್ಲ. ಏನು ವಿಡಿಯೋ ಶುರು ಮಾಡ್ತೀನಿ ಕನ್ನಡಡು, ಸ್ವಲ್ಪ ಬತ್ತನಾಗ ತುಳು ಬರ್ತೇನೆ ಇಂಕ ಬಾಯಿದು.
ಈಗ ಇಲ್ಲಿ ನನ್ನ ಮಾವ ಕೂಡ ಬಂದರು. ಹಾಗೆಯೇ ಅವರು ಕೂಡ ನನ್ನ ಮೈದುನನೊಟ್ಟಿಗೆ ಸೇರಿ ಇಬ್ಬರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನನ್ನ ಅಕ್ಕನ ತಾಯಿ ಕೂಡ ಇದ್ದಾರೆ. ಅವರಿಗೆ ಅಷ್ಟೇನು ಹುಷಾರಿಲ್ಲ. ಹಾಗೆ ಅವರು ಕೆಲಸ ಸ್ವಲ್ಪ ಮಾಡ್ತಾರೆ, ಇಲ್ಲ ಅಂತ ಹೇಳಿ. ಹಾಗೆ ಪ್ರಾಯ ಆಯ್ತಲ್ಲ, ಹಾಗೆ ಸುಮ್ಮನೆ ಬೇಡ ಅಂತೇಳಿ ಅವರು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ಅಲ್ಲಿ. ನೆಕ್ಸ್ಟ್ ಒಳಗಡೆ ಹೋದರೆ ಇಲ್ಲಿ ನೋಡಿ, ನನ್ನ ಅತ್ತೆ, ಇವರ ಭಾರತಿ ಅಮ್ಮ, ಅವರು ಮೆಣಸನ್ನು ಇಲ್ಲಿ ಉರಿತಾ ಇದ್ದಾರೆ. ಹಾಗೆಯೇ ನಾನು ಈಚೆ ಕಡೆಯಲ್ಲಿ ನಾನು ಕಟ್ಟಿಂಗ್ ಎಲ್ಲ ಮಾಡಿ ನನ್ನ ಕೈ ಕಾಲೇ ಮುರಿದು ಹೋದಾಗೆ ಆಗಿದೆ ಇಲ್ಲಿ. ಹಾಗೆ ಅಲ್ಲಿಂದ ಸೀದಾ ಹೋದರೆ ಇಲ್ಲಿ ಇನ್ನು ಅನ್ನ ಇಡಬೇಕಲ್ಲ, ಅನ್ನ ಇಡಲಿಕ್ಕೋಸ್ಕರ ಪಾತ್ರೆಯನ್ನೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಬೂದಿಯನ್ನು ಅದಕ್ಕೆ ಸ್ವಲ್ಪ ಹಚ್ಚಿ, ಬೂದಿಯನ್ನು ಯಾಕೆ ಹಚ್ಚುದಂದರೆ ನಿಮಗೆ ಗೊತ್ತಿರ್ಬೋದು, ಅದು ಮತ್ತೆ ಕರ್ಕಲಾಗಬಾರ್ದು ಅಂತ ಹೇಳಿ ಬೂದಿಯನ್ನು ಹಚ್ಚಿ ಅದನ್ನು ಮತ್ತೆ ಹೊಸ ಪಾತ್ರೆ ಅಲ್ಲ, ಹಾಗೆ ಹೊಸ ಪಾತ್ರೆ ಅಂತ ಹೇಳುವಾಗ ನಮಗೆ ಸ್ವಲ್ಪ ಅದರ ಮೇಲೆ ಅನುಕಂಪ ಇರ್ತದೆ. ಹಾಗೆ ಈ ರೀತಿ ಮಾಡಿ ನನ್ನ ಚಿಕ್ಕಮ್ಮ ಇದನ್ನು ರೆಡಿ ಮಾಡ್ತಾ ಇದ್ದಾರೆ. ಅವರು ಅಲ್ಲಿಂದ ಇಲ್ಲಿಗೆ ಬಂದರು. ಬಂದ ಮೇಲೆ ರೆಡಿ ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ನಾವು ಮತ್ತೆ ಹೋಗಿ ಅದಕ್ಕೆ ಇದು ಅಲ್ಲಿ ಇದು ಎಲೆ ಅಡಿಕೆ ಎಲ್ಲ.
ತರಕಾರಿ ಪೂರ ಮೂರ್ದಾಂಡ ನಾನೈತೆ ಉಪ್ಪು ಪೂರ ನೀರು ಪೂರ ರೆಡಿ ಆಯಿರು ಅಕ್ಕನಕ್ಲು ಪೂರ. ಮತ್ತೆ ಮುಲ್ಪದುಲೆ ಮುಂಚಿ ಪೂರ ಪೊತ್ತು ರೆಡಿ ಮಂತ ದೀತೇರು. ಎನ್ನ ಮಿಕ್ಸಿಗೆ ಕೆಲಸ ಬೈದಿಜ್ಜಿ, ನನ್ನ ಬರೋಡಾತಿ <laughs> ದಯವಂಡ ಅವಳು ಪೂರ ರೆಡಿ ಆದ ಅವಡತ್ತೆ ಅಂಚ.
ಇಲ್ಲಿ ನೋಡಿ, ಎಲೆ ಅಡಿಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಮೈದುನ. ಅಂದರೆ ಅಲ್ಲಿ ಇಟ್ಟು ಅದಕ್ಕೆ ನಾವು ಅಕ್ಕಿ ಎಲ್ಲ ಹಾಕಿ, ಅಂದರೆ ಈಗ ಗಣಪತಿ ಪೂಜೆ ಮಾಡೋದಂತ ಹೇಳ್ತಾರೆ ಈಗ ಏನಾದರೂ ಒಂದು ಪೂಜೆ ಮಾಡುವಾಗ. ಹಾಗೆ ಅದೇ ರೀತಿ ಇಲ್ಲಿ ದೀಪ ಇಟ್ಟು ನಾವು ಎಲೆ ಅಡಿಕೆ ಇಟ್ಟು ಆಮೇಲೆ ಕೈ ಮುಗಿದು ಆಮೇಲೆ ನೀರನ್ನು ಇಡುವುದು. ಇದು ಊಟಕ್ಕೆ ನೀರಿಟ್ಟು, ಅಂದರೆ ಅದಕ್ಕೆ 5 ಮಂದಿ ಬೇಕು. ಹಾಗೆ 5 ಮಂದಿ ಯಾರು ಯಾರು ಅಂತ ಕೇಳುವಾಗ ನನ್ನ ಹಸ್ಬೆಂಡ್ ಅಲ್ಲಿ ನಿಂತಿದ್ದರು. ಹಾಗಾದರೆ ನೀವು ಬನ್ನಿ ಅಂತ ಹೇಳಿದರು. ಅಂದರೆ ನಾವೆಲ್ಲ ಭಸ್ಮ ಹಾಕುವವರು. ಕರ್ನಾಟಕದಲ್ಲಿ ಭಸ್ಮ ಹಾಕುವವರು ಅಂತ ಹೇಳಿದರೆ ಗೊತ್ತಿರಲಿಕ್ಕೆ ಇಲ್ಲ, ಕೇರಳದವರಿಗೆ ಗೊತ್ತುಂಟು ಭಸ್ಮ ಹಾಕುವುದು ಏನಂತ ಹೇಳಿ. ಹಾಗೆ ನಾವೆಲ್ಲ ಭಸ್ಮ ಹಾಕುವಾಗ ನನ್ನ ಗಂಡನನ್ನು ಸಹ ನಾನು ಕರೆದೆ. ಹಾಗೆ ಅವರು ಕೂಡ ನಮ್ಮ ನಮ್ಮ ಜೊತೆ ಕೈ ಜೋಡಿಸಿದರು. ಹಾಗೆ 5 ಮಂದಿ ಆಯ್ತಲ್ಲ, 5 ಮಂದಿ ಸೇರಿ ನಾವು ಇಲ್ಲಿ ಅನ್ನಕ್ಕೆ ನೀರಿಟ್ಟೆವು. ಇನ್ನು ನೀರಿಟ್ಟಾದ ಮೇಲೆ ಮತ್ತೆ ಅಕ್ಕಿ ಎಲ್ಲ ಕುದಿದಾಗಬೇಕಲ್ಲ ನೀರೆಲ್ಲ, ಆಮೇಲೆ ಅಕ್ಕಿ ಹಾಕೋದು.
ಒಂತೆ ಕಡೆದಾನೆ ಫ್ರೆಂಡ್ಸ್, ನಾನು ಒಂತೆ ಕಡೆಯರೆ ಬಾಕಿ ಉಂಡು. ಮಿಕ್ಸಿ ಬೆಚ್ಚ ಅಂಡಿ ಅನ್ನ ಮುಲ್ಪ ಪಾಯಸ ಕುದೀತುಂಡು ದಿಕ್ಕೆಲ್ದು ಗ್ಯಾಸುಡು ದಿಕ್ಕೆಲ್ಲ ಉಲ್ಪ ಅತ್ತನೆ ಪೂರ ಮೂರ್ದಾಂಡು. ಚಲ್ಲಿಗೆ ನನ್ನ ಕಡೆದು ಬಣ್ಣ ರೆಡಿ.
ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು, ಅಲ್ಲಿ ಪೂಜೆ ಎಲ್ಲ ಮಾಡಲಿಕ್ಕೆ ಉಂಟು. ಇದು ನಾವು ಹೊಸ ಅಕ್ಕಿ ಊಟ ಮಾಡುವ ಮೊದಲೆಲ್ಲ ಪೂಜೆ ಎಲ್ಲ ಮಾಡ್ತಾರೆ. ಇದು ಚಿಕ್ಕ ಮಾವ ಮಾಡೋದು, ಅಂದರೆ ನನ್ನ ಮಾವನ ತಮ್ಮ. ಹಾಗೆಯೇ ಇಲ್ಲಿ ನಾವು ಎಲ್ಲ ಅಡಿಗೆಯಲ್ಲಿ ಬಿದ್ದಿದ್ದೇವೆ. ನಾನು ಇಲ್ಲಿ ಇದುಂಟಲ್ಲ, ಎಂಥದ್ದು ಹಲಸಿನ ಎಂತ ಹೇಳ್ತಾರೆ ಗೊತ್ತಿಲ್ಲ ನನಗೆ ಕನ್ನಡದಲ್ಲಿ, ತುಳುವಲ್ಲಿ ಉಪ್ಪಡಚ್ಚಿರ ಅಂತ ಹೇಳ್ತಾರಲ್ಲ, ಅದನ್ನು ನಾನು ಇಲ್ಲಿ ಪದಾರ್ಥ ಮಾಡ್ತಾ ಇದ್ದೇನೆ. ಅದಕ್ಕೆ ಇದು ಹಾಕಿದ್ದಾರೆ ಅಂತಂದರೆ ಹಲಸಿನ ಬೀಜ ಎಲ್ಲ ಹಾಕಿ ಅದನ್ನು ಮಾಡ್ತಾ ಇದ್ದೇನೆ ನಾನಿಲ್ಲಿ. ಹಾಗೆಯೇ ಮೈದುನ ಮಗಳು ಅವಳು ಪಾಯಸಕ್ಕೆ ಇದು ಫ್ರೈ ಮಾಡ್ತಾ ಇದ್ದಾಳೆ, ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡ್ತಾ ಇದ್ದಾಳೆ. ಹಾಗೆಯೇ ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅವರೆಲ್ಲ ರೆಡಿ ಮಾಡುವಷ್ಟರಲ್ಲಿ ನಮ್ಮ ಅಡಿಗೆ ಬೇಗ ಬೇಗ ಮಾಡಬೇಕಂತೇಳಿ ನಾವು ಇಲ್ಲೆಲ್ಲರೂ ಸೇರಿ ಬೇಗ ಬೇಗ ಅಡಿಗೆ ಮಾಡಲಿಕ್ಕೆ ತಯಾರು ಮಾಡ್ತಾಯಿದ್ದೇವೆ. ಅವರು ನಮಗಿಂತ ಫಾಸ್ಟ್ ಇದ್ದಾರೆ, ಅವರು ಕೂಡ ಹಾಗೆಯೇ ಬೇಗ ಬೇಗ ಅಲ್ಲಿ ಪೂಜೆ ಮಾಡಲಿಕ್ಕೆ ಎಲ್ಲ ತಯಾರಿ ನನ್ನ ದೊಡ್ಡ ಮೈದುನ ಮಾಡ್ತಾಯಿದ್ದಾರೆ. ಹಾಗೆಯೇ ಇಲ್ಲಿ ನೋಡಿ ನನ್ನ ಚಿಕ್ಕ ಮೈದುನ, ಅವರ ಜೊತೆ ನನ್ನ ಮಗ, ಅವನಿಗೆ ಅವನಂದರೆ ಏನೋ ಇಷ್ಟ ಒಂಥರ, ಅಲ್ಲಿ ಅವನೊಟ್ಟಿಗೆನೇ ಆಟ ಆಡ್ತಾ ಇದ್ದಾನೆ. ನೆಕ್ಸ್ಟ್ ಇಲ್ಲಿ ಭಾರತಿಯ ಗಂಡ ಮತ್ತು ಮಗು ಬಂದರು. ಭಾರತಿ ಹೊರಗಡೆ ಇದ್ದಾಳೆ, ಅವಳ ವಿಡಿಯೋ ತೆಗಿಲಿಕ್ಕೆ.
ಅಮ್ಮ ಅಮ್ಮ ಕೇತು.
ಹಾಗೆ ಅವರು ಅಷ್ಟು ಫಾಸ್ಟ್ ಮಾಡಿದ್ರಂತ ಹೇಳಿ ನಾವು ಸಹ ಅಡಿಗೆ ಬೇಗ ಬೇಗ ಮಾಡಿದೆವು. ಎಲ್ಲರೂ ಸೇರಿ ಆಗುವಾಗ ಒಂದೊಂದು ಐಟಮ್ ಅಂತ ಆಗುವಾಗ ಎಲ್ಲ ಬೇಗ ಬೇಗ ಆಯಿತು. ನಂತರ ಇಲ್ಲಿ ಬಡಿಸಲಿಕ್ಕೆ ಹೇಳಿದರು. ಮತ್ತು ಇಲ್ಲಿ ಎಲೆ ಇಟ್ಟು ದೇವರಿಗೆ ಬಡಿಸಲಿಕ್ಕೆ ಉಂಟಲ್ಲ, ಹಾಗೆ ಬಡಿಸೋದು. ನಿಮಗೆ ಗೊತ್ತಿರ್ಬೋದು, ಹೊಸ ಅಕ್ಕಿ ಊಟ ಮಾಡುವವರಿಗೆ ಎಲ್ಲರೂ ಹೆಚ್ಚಿನವರು ಹೊಸ ಅಕ್ಕಿ ಊಟ ಮಾಡ್ತಾರೆ, ಹಾಗೆ ಗೊತ್ತಿರ್ಬೋದು. ನೋಡಿ, ಅಲ್ಲಿ ಕೆಳಗೆ ಒಂದು ಊಟ ಕಾಣ್ತಾ ಉಂಟಲ್ಲ, ಅದು ಪ್ರಸಾದ ಅಂತ ಹೇಳಿ. ಅಂದರೆ ಹೊಸ ಅಕ್ಕಿ ಊಟ ಅಂದರೆ ಅದು ನಾವು ಹೊಸ ಅಕ್ಕಿ ಅಂದರೆ ಪ್ರಸಾದದ ಹಾಗೆ ಮಾಡೋದು. ಅದನ್ನು ಇದು ಹೊಸ ಅಕ್ಕಿ ಊಟ ಆಗದವರು ಅದನ್ನು ತಿನ್ನಲಿಕ್ಕಿಲ್ಲ. ಅದು ಎಲ್ಲ ಎಲ್ಲ ಎಲ್ಲರ ಎಲೆಯಲ್ಲಿ ಹಾಕುವಂತಿಲ್ಲ. ಹೊಸ ಅಕ್ಕಿ ಊಟ ಆದವರಿಗೆ ಮಾತ್ರ ಹಾಕೋದು. ಅಲ್ಲಿ ಆ ಕಡೆಯಲ್ಲಿ ದೇವರ ಪೂಜೆ ಕೂಡ ಆಗಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ಅಲ್ಲಿ ಪೂಜೆಗೆ ರೆಡಿ ಮಾಡ್ತಾರೆ. ನಾವೆಲ್ಲ ಬೇಗ ಬೇಗ ಇಲ್ಲಿ ಬಡಿಸ್ತಾ ಇದ್ದೇವೆ. ನೆಕ್ಸ್ಟ್ ನನ್ನ ಮಾವ ಒಳ್ಳೆ ಮಾತಲ್ಲಿ ಒಳ್ಳೆ ಮಾತನ್ನೆಲ್ಲ ಹೇಳಿ ಇಲ್ಲಿ ಪೂಜೆ ರೆಡಿ ಮಾಡ್ತಾರೆ.
ಆಯ್ತು, ಆಮಚ ಕುಟುಂಬ ಚುಕ್ಕಳ ಕುಟುಂಬ ಪುಡೆ जावन एक जावन पळोवपाक काय सांगता. नंतर आमी देल्ले मधुर म्हाका बेलचं पडे जावन बेकुला मान घेतलं पडे जावन आमच्या म्हाका माशेर पडे जावन माझे विद्यार्थी.
ಒಳ್ಳೆರಡು ಮಾತುಗಳನ್ನು ನನ್ನ ಮಾವ ಆದ ಹೇಳಿದ ಮೇಲೆ ಮತ್ತೆ ದೊಡ್ಡಪ್ಪ ಕೂಡ ಸ್ವಲ್ಪ ಹೇಳ್ತಾರೆ. ಆ ದೇವರ ಬಗ್ಗೆ ಎಲ್ಲ ಹೇಳುದು ಒಳ್ಳೆ ಮಾತು, ಅದು ನಿಮಗೆ ಗೊತ್ತಿರ್ಬೋದು. ಹಾಗೆಯೇ ಅದೆಲ್ಲ ಆದ ಮೇಲೆ ಎಲ್ಲರೂ ಬಂದು ಅಲ್ಲಿ ಅಕ್ಕಿ ಹಾಕಿ ಎಲ್ಲರೂ ನಾವು ಇಲ್ಲಿ ಕೈ ಮುಗಿತಾ ಇದ್ದೇವೆ. ಅದರಲ್ಲಿ ಕೆಲವರಿಗೆ ಡೌಟ್ ಬರ್ಬೋದು, ಎಲೆಯಲ್ಲಿ ಹಣ ಎಲ್ಲಿಂದ ಬಂತು, ಹಣ ಎಲ್ಲ ಹಾಕ್ಲಿಕ್ಕೆ ಉಂಟಾ ಅಂತ ಕೆಲವರು ಕೇಳ್ಬೋದು. ಆದರೆ ಅದು ಹಣ ನಾವು ತಿರುಪತಿಗೆ ಹೋಗಲಿಕ್ಕೆ ಆಗದಿದ್ದ ಕಾರಣ ನಾವೆಲ್ಲ ಇಲ್ಲಿ ನಮ್ಮ ಹರಕೆ ರೂಪದಲ್ಲಿ ಅಲ್ಲಿ ಎಲೆಯಲ್ಲಿ ಹಾಕಿ ಮತ್ತು ಅಲ್ಲಿಂದ ಪೂಜೆ ಮಾಡಿ ನಾವು ಅಲ್ಲಿಗೆ ತಲುಪಿಸುವಂಥದ್ದು. ಹಾಗೆ ಎಲ್ಲರೂ ಇಲ್ಲಿ ಕೈ ಮುಗಿಲಿಕ್ಕೆ ಅಂತ ಹೇಳಿ ಎಲ್ಲರೂ ಒಬ್ಬೊಬ್ಬರಾಗಿ ಸಾಲು ಕಟ್ಟಿ ಬರ್ತಾ ಇದ್ದಾರೆ. ಹಾಗೆ ನಾವು ಕೊನೆಗೆ ಹೋಗಿದ್ದೆವು. ನನ್ನ ಮಗ ಅಂತೂ ಉಂಟಲ್ಲ, ಹೋಗಿ ಅಕ್ಕಿಯನ್ನು ಬಿಸಾಡಿ ಸೀದಾ ಬಂದದ್ದು. ಹಾಗೆ ಅವನ ಹತ್ರ ಹೇಳಿದ್ದು, ಹಾಗೆಲ್ಲ ಬಿಸಾಡಿ ಬರಬಾರ್ದಂತ. ಅವನಿಗೆ ತುಂಬ ಮಂದಿಯನ್ನು ನೋಡುವಾಗ ನಾಚಿಕೆ ಜಾಸ್ತಿ, ಹಾಗೆ ಅವನ ಅಕ್ಕಿಯನ್ನು ಬಿಸಾಡಿ ಸೀದಾ ಬಂದ. ಹಾಗೆ ನೆಕ್ಸ್ಟ್ ಮತ್ತೆ ಲಾಸ್ಟ್ ಲಾಸ್ಟಿಗೆ ನಾವು ಅಕ್ಕನ ಎಲ್ಲ ಹೋದೆವು. ನಾವೆಲ್ಲ ನೈಟಿ ಹಾಕಿದ್ದದ್ದು, ಅಂದರೆ ಮನೆಯ ಒಂದು ಪ್ರೋಗ್ರಾಮ್ ಅಂತ ಹೇಳಿ ನೈಟಿಯಲ್ಲಿ ಇದ್ದೇವೆ ಎಲ್ಲರೂ. ಕೆಲವರಿಗೆ ನೈಟಿ ಅಂತ ಹೇಳಿದರೆ ಎಲರ್ಜಿ, ಅಂದರೆ ಕೆಲವರು ಹೇಳುವರು ಇವರಿಗೆ ಒಂದು ಒಳ್ಳೆ ಬಟ್ಟೆ ಹಾಕಲಿಕ್ಕೆ ಆಗಲಿಲ್ವ ಅಂತ. ಆದರೆ ಒಳ್ಳೆ ಬಟ್ಟೆ ಹಾಕೋದು ಕ್ರಮ ಅಲ್ಲ, ಆದರೆ ಬಟ್ಟೆ ಹಾಕಿದ ಮೇಲೆ ನಾವು ಕೆಲಸ ಮಾಡಬೇಕಲ್ಲ, ಅದು ಕಷ್ಟ ಆಗ್ತದೆ ಅಂತೇಳಿ ನಾವು ನೈಟಿಯಲ್ಲಿ ಇದ್ದೇವೆ. ನೋಡಿ, ಇಷ್ಟು ಬಗೆ ನಾವು 7 ಬಗೆ ಇದು ಪದಾರ್ಥ ಎಲ್ಲ ಮಾಡಿದೆವು ಬುಧವಾರ. ಈ ಸಲ ಒಂದು ಬಗೆ ಜಾಸ್ತಿ ಮಾಡಿದ್ದು, 2 ಬಗೆ ಜಾಸ್ತಿ ಮಾಡಿದ್ದು, ಹಾಗೆ 7 ಬಗೆ ಆಗಿದೆ. ಈಗ ಇಲ್ಲಿ ಪೂಜೆ ಕೂಡ ಶುರುವಾಯಿತು.
ಇಲ್ಲಿ ಕೊನೆಗೆ ಮಂಗಳಾರತಿ ಕೂಡ ಆಯಿತು. ಮಂಗಳಾರತಿ ಆದ ನಂತರ ಇದು ಪಪ್ಪಡ ಕಾಯಿಸಲಿಕ್ಕೆ ಸ್ವಲ್ಪ ಅಲ್ಲಿ ಬಾಕಿ ಇತ್ತು. ಹಾಗೆ ಪಪ್ಪಡ ಕಾಯಿಸ್ತಾ ಇರುವಾಗ ಒಂದು ಕಲ್ಲಬೇಕು ಅಲ್ಲಿ ಬಂದು ನೋಡಿ ಇಣುಕುದು ಪರಿಮಳ ತೆಗೊಳ್ತಾ ಉಂಟು. ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಮತ್ತು ನಾನು ವಾಯ್ಸೆ ಕೊಟ್ಟೆ ಅಲ್ಲಿ, ಅದನ್ನು ಅದಕ್ಕಿಂತ ಮೊದಲು ಹೇಳಿದೆ. ಮತ್ತು ಇಲ್ಲಿ ನನ್ನ ಅಕ್ಕ ಹೂವನ್ನೆಲ್ಲ ಕಟ್ ಮಾಡಿ ಎಲ್ಲರಿಗೆ ಕೊಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಮೈದುನೆಲ್ಲ ಪಾತ್ರಕ್ಕೆ ಹಾಕಿ ಇದು ಪದಾರ್ಥ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಅಂದರೆ ಎಲ್ಲರಿಗೆ ಬಡಿಸಲಿಕ್ಕೋಸ್ಕರ. ಹಾಗೆಯೇ ಇಲ್ಲಿ ಈಗ ನಮಗೆ ನನ್ನ ಮಾವ ಹೂ ಮತ್ತು ಕೊಟ್ಟು ಹೂವು 2-3 ಬಗೆಯ ಹೂವನ್ನು ಕೊಟ್ಟು ನಾವು ಅವರ ಕಾಲು ಹಿಡಿಯುವ ಒಂದು ಕ್ರಮ, ಅಂದರೆ ಅವರ ದೊಡ್ಡ ಹಿರಿಯರ ಆಶೀರ್ವಾದ ತೆಗೊಳ್ಳುವ ಕ್ರಮ. ಹಾಗೆಯೇ ಇಲ್ಲಿ ಎಲ್ಲರೂ ಚಿಕ್ಕ ಮಕ್ಕಳಂತೆಲ್ಲ ದೊಡ್ಡವರಂತೆಲ್ಲ ಎಲ್ಲರೂ ಯಾರಿಗೆ ಯಾರು ದೊಡ್ಡವರ ಅಂತ ತಿಳ್ಕೊಂಡು ಎಲ್ಲರೂ ಕಾಲು ಇದು ಎಲ್ಲರ ಆಶೀರ್ವಾದವನ್ನು ತೆಗೆಯುವುದು. ಕಾಲು ಹಿಡಿಯುವುದಂದರೆ ಹೇಳುವರು, ಕಾಲು ಹಿಡಿಯುವುದು ಎಂತ ಅಂತ ಹೇಳುವರು. ಹಾಗೆಲ್ಲ ಹಿರಿಯರ ಆಶೀರ್ವಾದ ತೆಗೊಳ್ಳುವುದು ಅದು ಇದ್ರೇ ಒಳ್ಳೆಯದು ಅಂತ ನನಗೆ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ನಂಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ಸ್ ಹಾಕಿ. ಓಕೆ, ಕಮೆಂಟ್ಸ್ ನನಗೆ ಕಡಿಮೆಯೇ ಬರೋದು, ಆದರೂ ಕೆಲವು ಏನಾದರೂ ಹೇಳಬೇಕಂತ ಹೇಳಿದರೆ ಅದಕ್ಕೆ ಪಕ್ಕ ಹೇಳುವವರು ಕೂಡ ಇರ್ತಾರೆ. ಆದರೆ ನನಗೆ ಹಾಗೆಲ್ಲ ಬ್ಯಾಡ್ ಕಮೆಂಟ್ಸ್ ಕಡಿಮೆ ಬರುವುದು, ಅದೊಂದು ನನ್ನ ಭಾಗ್ಯ ಅಂತಲೇ ತಿಳ್ಕೊಳ್ಬೇಕಷ್ಟೇ. ಕೊನೆಗೆ ನಾನು ಹೋದೆ, ನನ್ನ ಹಸ್ಬೆಂಡ್ ಹತ್ರ ಮೊಬೈಲ್ ಕೊಟ್ಟು ನಾನು ಹೋದೆ. ಅವರು ಆಯ್ತು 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 ಅಂತ ಕೇಳ್ತಾ ಇದ್ದರು. ಹಾಗೆ ನಿಲ್ಲಿ ನಿಲ್ಲಿ, ನಾನು ಎಲ್ಲರ ಕಾಲು ಹಿಡಿದು ಬರ್ತೇನೆ, ಆಮೇಲೆ ಮೊಬೈಲ್ ನಾನು ಇಟ್ಕೊಳ್ತೇನೆ ಅಂತ ಹೇಳಿದೆ. ಮತ್ತು ಪುನಃ ತೆಗು ತೆಗು ಮೊಬೈಲ್ ಅಂತ ಹೇಳಿದರು. ಅವರು ವೀಡಿಯೋ ಮಾಡೋದ್ರಲ್ಲೆಲ್ಲ ಹಿಂದೆ ಹಾಗೆ ನಿಲ್ಲಿ ನಿಲ್ಲಿ ದೊಡ್ಡಪ್ಪ ಇದ್ದಾರೆ, ಅವರ ಕಾಲು ಹಿಡಿದು ಬರ್ತೇನೆ ಅಂತ ಹೇಳಿ ಮತ್ತು ನಾನೇ ಮೊಬೈಲ್ ತಗೊಂಡೆ. ನೆಕ್ಸ್ಟ್ ಅಲ್ಲಿ ಎಲ್ಲರೂ ಒಂದು ಒಂದು ಪಂತೆ ಅಂತ ಹೇಳ್ತಾರಲ್ಲ, ಹಾಗೆ ಒಮ್ಮೆಗೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ರು. ನಾವೆಲ್ಲ ಕೊನೆಗೆ, ಮೊದಲು ಎಲ್ಲ ಊಟ ಕೂತ್ಕೊಳ್ಳುವಾಗ ನಾವೆಲ್ಲರಿಗೆ ಬಡಿಸ್ತಾ ಹೋದೆವು. ಎಲ್ಲರಿಗೆ ಬಡಿಸ್ತಾ ಆದ ನಂತರ ಅವರೆಲ್ಲ ಊಟ ಆಗಿ ನಿಂತಾರೆ. ಅದಕ್ಕಿಂತ ಮೊದಲು ಅವರು ಪುದ್ವರೋಣ ಸುಣ್ಪೆ ಅಂತ ಹೇಳ್ತಾರೆ, ಹಾಗೆ ಎಲ್ಲರೂ ಓ ಅಂತ ಹೇಳಬೇಕು. ಹಾಗೆ ಸ್ವಲ್ಪ ಮಂದಿ ಹೊರಗಡೆ ಕೂತಿದ್ದರು, ಒಂದು ಎರಡು ಮತ್ತು ಒಂದು ಪ್ರಾಯದವರಿಗೆ ಅವರಿಗೆ ಕೆಳಗೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ.
ಪೂರ ಒಣಸುದು ಎಂಕ್ಲ ಪೂರ ಅದು ಒಣಸು ರೆಡಿ ಅದು ನನ್ನ ಎಂಕ್ಲು ಬಾಕಿ ಜನ ಬಾಕಿ.
ನೋಡಿ, ನನ್ನ ಎಲೆಯಲ್ಲಿ ಈಗ ಎಲ್ಲ ಬಗೆಯ ಪದಾರ್ಥ ನಿಮಗೆ ಕಾಣ್ತಿರ್ಬೋದು. ಹಾಗೆ ನೆಕ್ಸ್ಟ್ ನಾವು ಇಲ್ಲಿ ಊಟಕ್ಕೆ ಕೂತಿದ್ದೇವೆ ಎಲ್ಲರೂ, ಮಕ್ಕಳು ಮತ್ತು ನಾವು ಎಷ್ಟು ಎಷ್ಟು ಮಂದಿ ಎಲ್ಲ ಬಾಕಿ ಇದ್ದೇವೆ ಅಷ್ಟು ಮಂದಿ ಕೂಡ ಎಲ್ಲರೂ ಒಂದೇ ಕಡೆಯಲ್ಲಿ ನಾವು ಕೂತು ಇಲ್ಲಿ ಊಟ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು, ಇವರ ಸೈಕಲ್ ಸವಾರಿಯಂತೆ ಎಲ್ಲರದು ಆಟ ಆಡ್ತಾ ಇದ್ದಾರೆ ಎಲ್ಲರೂ. ಇವರು ಜೈವಣ್ಣ ಅಂತೇಳಿ ನಿಮಗೆ ಗೊತ್ತಿರ್ಬೋದು, ತಬಲ ನುಡಿಸ್ತಾರೆ ನಮ್ಮ ಮಂದಿರದಲ್ಲಿ ಅವರು. ಹಾಗೆ ಅವರು ಕೂಡ ಸೈಕಲ್, ಚಿಕ್ಕ ಮಕ್ಕಳ ಸೈಕಲನ್ನೆಲ್ಲ ತಂದರು. ಹಾಗೆ ಒಂದು ಫೋಟೋ ಶೂಟ್ ಮಾಡುವ ಅಂತ ಹೇಳಿದರು ಫ್ಯಾಮಿಲಿದು. ಹಾಗೆ ಫ್ಯಾಮಿಲಿ ಫೋಟೋ ಶೂಟ್ ಮಾಡುವ ಅಂತೇಳಿ ಇಲ್ಲಿ ಕೂತೆವು. ನಂತರ ನಾವು ಫೋಟೋ ಎಲ್ಲ ನೋಡ್ತಾ ಇದ್ದೇವೆ. ಭಾರತಿ ಕೂಡ ಇದ್ಲು, ಅವಳನ್ನು ಸಹ ನಾವು ಹೇಳಿದೆವು ನಾವು ಫೋಟೋ ಶೂಟ್ ಎಲ್ಲ ಮಾಡುವ ಅಂತೇಳಿ. ಹಾಗೆ ಭಾರತಿ ಕೂಡ ಅಲ್ಲಿ ನಿಂತು ಫೋಟೋ ಎಲ್ಲ ನೋಡ್ತಾ ಇದ್ದಾರೆ. ನನ್ನ ಮೈದುನ, ಚಿಕ್ಕ ಮೈದುನ ಇದ್ದಾರೆ, ಇವರ ತಮ್ಮ. ಹಾಗೆ ಇಲ್ಲಿ ನೋಡಿ ವಿಕಾಸನನ್ನು, ಅವನಿಗೆ ಕೊಂಡೋಗ್ಲಿಕ್ಕೆ ಆಗುದಿಲ್ಲ ಅಪ್ಪನನ್ನು, ಆದರೂ ಅವನು ಕಷ್ಟಪಟ್ಟು ಅವನ ಎಕ್ಸ್ಪ್ರೆಷನ್ ಎಲ್ಲ ನೋಡಬೇಕು ನೀವು. ಅವನು ಹಾಗೆಲ್ಲ ಮಾಡಿ ಇಲ್ಲಿ ಅವರನ್ನು ಸೈಕಲಲ್ಲಿ ಕೊಂಡೋಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಇವರು ಗಟ್ಟಿ ಕೂತಿದ್ದಾರೆ, ನೋಡು ಅವನು ಕೊಂಡೋಗ್ತಾನೆ ಇಲ್ವ ಅಂತ ನೋಡಿ. ಇಲ್ಲಿ ಅವನು ಮೇಲೆ ಎದ್ದು ನಿಂತೆಲ್ಲ ಅವರನ್ನು ಆಚೆಯಿಂದ ಈಚೆಯಿಂದ ಎಲ್ಲ ಕೊಂಡೋಗ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾನೆ, ನೀವು ನೋಡ್ತಿರ್ಬೋದು.
ದೆವ್ವ ಒಂದು ಪಾಸ್ ಆಯ್ತಲ್ವಾ, ನಿಮ್ಗೆ ಕೂಡ ಭಯ ಆಗ್ಬೋದು ಆಯ್ತಾ?
ಸಾಹಸಮಯವಾದ ದೃಶ್ಯ.
ನಂತರ ನಾನು ಸೀದಾ ಮನೆಗೆ ಬಂದೆ. ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿ ನಂತರ ನಮಗೆ ರಾತ್ರಿ ಊಟಕ್ಕೆ ಹೋಗಬೇಕಲ್ಲ ಎಲ್ಲ, ಅದಕ್ಕೋಸ್ಕರ ನಾನು ರೆಡಿಯಾದೆ. ಬೇರೆ ಡ್ರೆಸ್ ಎಲ್ಲ ಹಾಕಿ ಅಲ್ಲಿಗೆ ಹೊರಟು ಹೋದೆ. ಹೋಗಿ ಅಲ್ಲಿ ನಮಗೆಲ್ಲರೂ ಸುತ್ತಮುತ್ತ ಕೂತ್ಕೊಂಡು ನಾವು ಊಟ ಮಾಡಿದೆವು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ನನ್ನ ಕನ್ನಡದಲ್ಲಿ ತಪ್ಪಿದರೆ ಕ್ಷಮೆ ಇರಲಿ. Okay, bye.